ಕರಾವಳಿ ಕರ್ನಾಟಕದಲ್ಲಿ ವಸ್ತ್ರೋದ್ಯಮದಲ್ಲಿ ಖ್ಯಾತಿಯನ್ನ ಪಡೆದಿರುವಂತಹ ತೊಕ್ಕೊಟ್ಟು ಜಂಕ್ಷನ್ನ ಸಾಗರ್ ಕಲೆಕ್ಷನ್ ಮತ್ತು ಮಂಗಳೂರಿನ ಟೋಕಿಯೋ ಮಾರ್ಕೆಟ್ನಲ್ಲಿರುವ ಸಾಗರ ವೆಡ್ಡಿಂಗ್ಸ್ನ ಮೂರನೇ ಮಳಿಗೆ ಸಂಪೂರ್ಣ ಮದುವೆ ವಸ್ತ್ರಗಳನ್ನೊಳಗೊಂಡ ಸಾಗರ್ ಸಿಲ್ಕ್ಸ್ ಅಂಡ್ ಸಾರೀಸ್ ತೊಕ್ಕೊಟ್ಟು ಜಂಕ್ಷನ್ನಲ್ಲಿ ರವಿವಾರದಂದು ಶುಭಾರಂಭಗೊಂಡಿದೆ. ಸ್ಪೀಕರ್ ಯುಟಿ ಖಾದರ್ ನೂತನ ಮಳಿಗೆಯನ್ನ ಉದ್ಘಾಟಿಸಿ ಮಾತನಾಡಿ, ನಾಲ್ಕು ದಶಕಗಳ ಹಿಂದೆ ಅಭಿವೃದ್ಧಿ ಹೊಂದಿರದ ತೊಕ್ಕೊಟ್ಟಿನಲ್ಲಿ ಸಾಗರ್ ಇಸ್ಮಾಯಿಲ್ ಮತ್ತು ಅವರ ಸಹೋದರರು ವಸ್ತ್ರೋದ್ಯಮವನ್ನ ಆರಂಭಿಸಿದ್ದು, ಇಂದು ಸಾಗರ್ ಸಂಸ್ಥೆಯ ಮೂಲಕ ಇನ್ನೂರಕ್ಕೂ ಅಧಿಕ ಕುಟುಂಬಗಳಿಗೆ ಆಸರೆಯಾಗಿದ್ದಾರೆ ಎಂದರು. ಶಾಸಕ ವೇದವ್ಯಾಸ್ ಕಾಮತ್, ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷ ಟಿಎಸ್ ಅಬ್ದುಲ್ಲಾ, ತೊಕ್ಕೊಟ್ಟು ವರ್ತಕರ ಸಂಘದ ಅಧ್ಯಕ್ಷ ಚಂದ್ರಹಾಸ್ ಉಳ್ಳಾಲ್, ಉಳ್ಳಾಲ ನಗರಸಭೆಯ ಕೌನ್ಸಿಲರ್ ಆಯುಬ್ ವಂಚಿಲ, ಜೆಡಿಎಸ್ ಮುಖಂಡ ಹೈದರ್ ಪರ್ತಿಪಾಡಿ, ಸಿಪಿಎಂ ನಾಯಕ ಕೃಷ್ಣಪ್ಪ ಸಾಲಿಯಾನ್, ಪತ್ರಕರ್ತ ವಿದ್ಯಾಧರ್ ಶೆಟ್ಟಿ, ಮಂಗಳೂರು ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷ ಮೊಹಮ್ಮದ್ ಮೋನು ಶುಭ ಹಾರೈಸಿದರು. ತೊಕ್ಕೊಟ್ಟು ಸೈಂಟ್ ಸೆಬೆಸ್ಟಿಯನ್ ಚರ್ಚ್ನ ಫಾದರ್ ಸಿಪ್ರಿಯನ್ ಪಿಂಟೋ, ಹಿರಿಯ ಸಿವಿಲ್ ನ್ಯಾಯಾಧೀಶ ಅಬ್ದುಲ್ ಸಲೀಂ, ಮೂಡಾ ಅಧ್ಯಕ್ಷ ಸದಾಶಿವ ಉಳ್ಳಾಲ್, ಉಳ್ಳಾಲ ನಗರಸಭೆ ಅಧ್ಯಕ್ಷ ಶಶಿಕಲಾ, ಉಪಾಧ್ಯಕ್ಷೆ ಸಪ್ನಾ ಹರೀಶ್, ಚಾರ್ಟರ್ಡ್ ಅಕೌಂಟೆಂಟ್ ಅಬ್ದುಲ್ ಸಮದ್, ಕೌನ್ಸಿಲರ್ಗಳಾದ ಬಾಸಿಲ್ ಡಿಸೋಜಾ, ವೀಣಾ ಡಿಸೋಜಾ, ಎಸ್ ಎಸ್ಡಿಪಿಐ ದಕ್ಷಿಣ ಕನ್ನಡ ಜಿಲ್ಲಾಧ್ಯಕ್ಷ ಜಲೀಲ್ ಕೃಷ್ಣಾಪುರ, ಕ್ಯಾಥೋಲಿಕ್ ಸಂಘಟನೆಯ ಮುಖಂಡ ರಾಬರ್ಟ್ ವರ್ಗೀಸ್, ಉದ್ಯಮಿ ರಮನಾಥ್ ಎಂ ಕೋಟ್ಯಾನ್, ಸಿವಿಲ್ ಗುತ್ತಿಗೆದಾರ ಅನಿಲ್ ವರ್ಗೀಸ್, ಮನ್ಸೂರ್ ಅಹಮದ್, ಆಜಾದ್ ನವಾಜ್ ಉಳ್ಳಾಲ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಎನ್ಎಸ್ ಕರೀಂ, ಆರ್ಎಂ ಸಲೀಂ ಕುಂಪಲ, ಡೆಕ್ಕನ್ ಪ್ಲಾಸ್ಟಿಕ್ನ ಅಸ್ಗರ್ ಬಶೀರ್ ಉಪಸ್ಥಿತರಿದ್ದರು. ಆಶಿಯಾ ಹುದಾ ಕಿರಾಹತ್ತನ್ನ ಪಠಿಸಿದ್ರು. ನಜೀರ್ ಅಹಮದ್ ಸಾಮನಿಗೆ ಸ್ವಾಗತಿಸಿದ್ರು. ಯುಬಿಇ ಸಲೀಂ ಪ್ರಾಸ್ತಾವಿಕ ಮಾತುಗಳನ್ನಾಡಿ ರೋಹಿತ್ ಉಲಾಲ್ ಕಾರ್ಯಕ್ರಮವನ್ನ ನಿರೂಪಿಸಿದ್ರು. ಐದು ಮಹಡಿಯನ್ನ ಸುಮಾರು ಮೂವತ್ತ ಐದು ಸಾವಿರ ಚದರ ಅಡಿ ಹೊಂದಿರುವ ಬೃಹತ್ ಶೋರೂಮ್ ಸಾಗರ್ ಸಿಲ್ಕ್ಸ್ ಅಂಡ್ ಸ್ಯಾರೀಸ್ನಲ್ಲಿ ಮದುಮಗಳಿಗೆ ಬೇಕಾದ silk sarees, wedding gown, ghagra choli, matching centre, dress materials ಹೊಂದಿರುವ ಸಂಪೂರ್ಣ ಮದುವೆ ವಸ್ತ್ರಗಳು ಎಲ್ಲಾ ವರ್ಗದ ಗ್ರಾಹಕರಿಗೆ ಅತ್ಯಂತ ಕಡಿಮೆ ಬೆಲೆಯಲ್ಲಿ ಲಭ್ಯ ಇದೆ. ವಿಸ್ತಾರವಾದ ಈ ಶೋರೂಮ್ನಲ್ಲಿ ಆಯ್ಕೆ ಮಾಡಲು ಸೂಕ್ತ ವ್ಯವಸ್ಥೆ ಮಾಡಿದೆ. ಹೊಸ ಮಳಿಗೆಯಲ್ಲಿ ಹತ್ತು ಸಾವಿರಕ್ಕಿಂತ ಹೆಚ್ಚಿನ ಖರೀದಿಗೆ ವಿಶೇಷ ಕೊಡುಗೆ ಕೂಡ ಇದೆ. ತೊಕ್ಕೊಟ್ಟು ಜಂಕ್ಷನ್ನಲ್ಲಿರುವ ಸಾಗರ್ ಕಲೆಕ್ಷನ್ ಎಂದಿನಂತೆ ಗ್ರಾಹಕರಿಗೆ ಸೇವೆ ನೀಡಲಿದ್ದು, ಶೀಘ್ರದಲ್ಲೇ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಮಂಗಳೂರು ಸಮೀಪದ ಜಪ್ಪಿನಮೊಗರ್ನಲ್ಲಿ ಸಾಗರ್ ಉಡುಪುಗಳ ಮಳಿಗೆ ಆರಂಭಿಸಲಾಗುವುದು ಎಂದು ಸಂಸ್ಥೆಯ ಮುಖ್ಯಸ್ಥ ಇಸ್ಮಾಯಿಲ್ ತಿಳಿಸಿದರು.
ಬೇಕಂತ ಪ್ರೀತಿಪೂರ್ವಕವಾಗಿ ಲಿಪ್ಸಿ ಸರ್ ಬಲೆ ಕಾರ್ದ ಪಿರಡು ಬಲೆ ಅಂತ ಪಿರ ಪೋಚಿ ಬಲೆ ದುಂಬಲೆ ಲಿಪ್ಸಿ ಬಲೆ ಪ್ಲೀಸ್. ಇರನ ಸಾಗರದ ಪ್ರೀತಿ ವಿಶ್ವಾಸ ಲಿಪ್ಪೇರು ವಿಜಯರ ಕಡಪುರ್ಲ ಯಾರನವರ. ಸಾಗರ್ ಸಿಲ್ಕ್ ಸಾರೀಸ್ ವತಿಯಿಂದ ದಯವಿಟ್ಟು ಲಿಪ್ಸಿ ಅವರಿಗೆ ವಿಶೇಷವಾಗಿ ಒಂದು ಅಭಿನಂದನೆ ಕಾರ್ಯಕ್ರಮ ಇಟ್ಟಿದ್ದಾರೆ. ದಯವಿಟ್ಟು ಅವರು ವೇದಿಕೆ ಬರಬೇಕಾಗಿ ವಿನಂತಿ ಮಾಡ್ತಿದ್ದೇವೆ.
ವಾಣಿಜ್ಯ ಕ್ಷೇತ್ರದಲ್ಲಿ ತನ್ನದಾದ ಛಾಪನ್ನು ಮೂಡಿಸಿದಂತಹ ಸಾಗರ್ ಸಂಸ್ಥೆಯ ನೂತನ ಕಟ್ಟಡ ಮತ್ತು ಶೋರೂಮ್ನ ಉದ್ಘಾಟನೆಯ ಈ ಒಂದು ಅರ್ಥಪೂರ್ಣ ಮತ್ತು ಸುಂದರ ಸಮಾರಂಭದಲ್ಲಿ ಉಪಸ್ಥಿತರುವಂತಹ ನಮಗೆ ಅತ್ಯಂತ ಗೌರವಿತರು, ಆತ್ಮೀಯರು, ಮೂಡದ ಅಧ್ಯಕ್ಷರಾದ ಸದಾಶಿವ ಉಲ್ಲಾಲ್ ಅವರೇ, ಬಹುಶಃ ತೊಕ್ಕೊಟ್ಟಿನ ಪ್ರದೇಶದ ಅಭಿವೃದ್ಧಿಗೆ ತನ್ನದೇ ಕೊಡುಗೆ ಕೊಟ್ಟಂತ ನನ್ನ ಸನ್ಮಿತರಾಗಿರುವಂತಹ ಚಂದ್ರಹಾಸ್ ಉಳ್ಳಾಲ್ ಅವರೇ, ಉಳ್ಳಾಲ್ ನಗರಸಭೆಯ ಪ್ರಥಮ ಪ್ರಜೆ ಅಧ್ಯಕ್ಷರಾಗಿರುವಂಥ ಗೌರವವಾಗಿರುವಂಥ ನಮ್ಮೆಲ್ಲರೂ ಆತ್ಮ ಶಶಿಕಲಕ್ಕನವರೇ, ಉಪಾಧ್ಯಕ್ಷ ಅಂತ ಸ್ವಪ್ನ ಹರೀಶ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತರುವಂಥ ನಮ್ಮ ಅತ್ಯಂತ ಗೌರವಿತರು ಹಿರಿಯರಾಗಿರುವಂಥ ಟಿ ಎಸ್ ಅಬ್ದುಲ್ಲರವರೇ, ಬಹುಶಃ ಮಾಜಿ ಅಧ್ಯಕ್ಷ ಅಂತ ನಮ್ಮ ಬಾಸಿಲ್ ಡಿಸೋಜ್ ಅವರೇ, ಎಲ್ಲರಿಗೂ ಚಿರಪರಿಚಿತಂಥ ಯುವ ನಾಯಕ ಸಲೀಮ್ರವರೇ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾಗಿರುವಂಥ ಎನ್ ಎಸ್ ಕರೀಮ್ರವರೇ, ಅದೇ ರೀತಿ ನಮ್ಮ ಮ- ನಗರಸಭೆ ಮಾಜಿ ಉಪಾಧ್ಯಕ್ಷ ಅಂತ ಅಯ್ಯೂಬ್ರವರೇ, ಸದಸ್ಯ ಸ್ಥಾಯಿ ಸಮಿತಿಯ ಮಾಜಿ ಅಧ್ಯಕ್ಷ ಅಂತ ವೀಣಾ ಉಲಿಯಾರವರೇ, ವೇದಿಕೆ ಮೇಲೆ ಉಪಸ್ಥಿತಂತ ನಮ್ಮೆಲ್ಲರ ಬಹುಶಃ ಇಸ್ಮಾಯಿಲ್ ಅವರ ಸಾಗರ್ ಕಲೆಕ್ಷನ್ ಎಲ್ಲ ದುಡ್ಡುಗಳನ್ನು ಸರಿಯಾಗಿ ಪೂರೈಸುವ ಸನ್ಮಿತ ನಮ್ಮ ಅತ್ಯಂತ ಯಶಸ್ವಿಯಾಗಿರುವಂಥ ಸಮದ್ರವರೇ, ಅದನ್ನು ನನ್ನ ಸಿ ಕೂಡ ಅವರೇ. ಅದಕ್ಕೆ ಬಹುಶಃ ಇವತ್ತು ನಮ್ಮ ಈ ಒಂದು ಬಟ್ಟೆ ವ್ಯಾಪಾರದ ಸಂಬಂಧಂತ ರಮನಾಥ್ ಕೋಟ್ಯಾನ್ ಅವರೇ, ನನ್ನ ಸನ್ಮಿತ ಅಂತ ನವಾಜ್ ಅವರೇ, ಬಹುಶಃ ಉದ್ಯಮಿ ಅಂತ ಬಶೀರ್ ಖಾನ್ ಅವರೇ, ನಮ್ಮ ಅಂತ ಗೊತ್ತುನಪ್ಪ, ಹೆಂಗ್ ಗೊತ್ತಿದ್ಯಾ ನನ್ನ ಬಗ್ಗೆ ಎರಡು ಪೀಟಿಗೆ ಮಾಡಿದ್ರೆ ಬುಡುಪುಜ. ಮಾಧ್ಯಮ ಕ್ಷೇತ್ರದಲ್ಲಿ ಈಗಲ್ಲ, ನಾನು ಕಾಲೇಜು ವಿದ್ಯಾರ್ಥಿಯಾಗಿದ್ದಾಗಲೇ ಅವ್ರು ಫಸ್ಟ್ ಪತ್ರಕರ್ತರು ಹೊಸ ಸಂಜೆಯಲ್ಲಿ. ಆವಾಗ ನಲವತ್ತೈದು ವರ್ಷಗಳ ಹಿಂದೆ ನಾನು ಆವಾಗ ಡೈಲಿ ಒಂದು ನ್ಯೂಸ್ ಕೊಡೋದು, ಇಲ್ಲಿ ಹೋರಾಟ ಮಾಡೋದು ಬೆಳಿಗ್ಗೆ, ಸಂಜೆ ಹೋಗಿ ಅವ್ರದ್ದು ನ್ಯೂಸ್ ಕೊಡೋದು, ಮತ್ತು ಅವರು ಸಲಹೆ ಮಾಡೋದು ಅಂತ ನಮ್ಮ ಸಮಿತಿ. ಈಗ ಬಹುಶಃ ಹೊಸಗಳು ಮಾಲಕ ಅಂತ ವಿದ್ಯಾಧರ್ ಶೆಟ್ಟರವರೇ, ಅದೇ ರೀತಿ ಬಹುಶಃ ತಮ್ಮ ಮಕ್ಕಳನ್ನು ಇವತ್ತು ಅತ್ಯಂತ ಒಂದು ಈಜುಪಟಕ್ಕೆ ತಯಾರು ಮಾಡಲಿಕ್ಕೆ ಕೊಟ್ಟಂಥ ಸನ್ಮಿತ ಅಂತ ಅನಿಲ್ ವೇಗಸ್ ಅವರೇ, ನಮ್ಮ ಜೊತೆಯಿಂದ ರಾಬರ್ಟ್ ಅವರೇ, ಅದೇ ರೀತಿ ಇವತ್ತಿನ ಪ್ರೀತಿಪೂರ್ವಕ ಸನ್ಮಾನ ಸ್ವೀಕರಿಸ ಸ್ವೀಕರಿಸ ಒಂದು ನಮ್ಮ ಸನ್ಮಿತರಾಗಿರುವಂಥ ಯುವ ನಾಯಕ ಆಶೀಶ್ ಸಾಮಣಿಗೆ ಅವರೇ, ರೋಹಿತ್ ರವರೇ, ಮತ್ತು ಮೂರು ನಮ್ಮ ಸನ್ಮಿ ಯೋಗ ಒಂದು ವರ್ಷ ನಮ್ಮ ಮಾಸ್ಟರ್ ಅಥ್ಲೆಟ್ನಲ್ಲಿ ಚಾಂಪಿಯನ್ಶಿಪ್ ಆಗಿರುವಂತಹ ರಹಮಾನ್ ಅವರೇ ಮಸ್ತಿಕಟ್ಟೆ, ಅದೇ ರೀತಿ ನಮ್ಮ ಸಮಿತಿಯ ಬದಲ ಮಗನ ಬದಲ ಆಲ್ಡ್ರಿನ್ ವೇಗಸ್ ಅವರೇ, ಮತ್ತು ನಮ್ಮ ಸೋದರ ಆಗಿರುವಂತಹ ಶಾಸ್ ಫಾತಿಮಲ್ಲೇ ಶಾ ಫಾತಿಮರವರೇ, ಮುಂದಿರುವ ಎಲ್ಲ ಹಿರಿಯಗಣ್ಯ ವ್ಯಕ್ತಿಗಳೇ, ಸೋದರ ಸೋದರ ಆತ್ಮಮಿತ್ರರೇ, ಅತ್ಯಂತ ಸಂತೋಷವಾಗ್ತಿದೆ ಇವತ್ತಿನ ಈ ಕಾರ್ಯಕ್ರಮ ಭಾಗವಹಿಸಲಿಕ್ಕೆ. ಬಹುಶಃ ಇಸ್ಮಾಯಿಲ್ ಅವರು, ಸಲೀಮ್ ಅವರು ಬಹುಶಃ ಇವತ್ತು ಬಹಳ ಬೇಗ ಬರಬೇಕಂತ ಹೇಳಿದ. ನಾನು ಕೂಡ ಹತ್ತುವರೆ ಹನ್ನೊಂದು ಗಂಟೆಗೆ ಬರ್ತಂತ ಹೇಳಿದೆ. ಕೃಷ್ಣಾಪುರದಲ್ಲಿ ಬಹುಶಃ ಇವತ್ತು ಭವ್ಯವಾದ ಮತ್ತು ಸುಂದರವಾದ ಪಾವಿತ್ರತೆ ಮಸ್ ಜುಮ್ಮಾ ಮಸೀದಿ ಉದ್ಘಾಟನೆ ಕಾರಣ ಅಲ್ಲಿ ಎಲ್ಲ ತಂಗಳವರು ಉಲೆಮಾಲ ಇದ್ದಾಗ ನೇರವಾಗಿ ಸಡನ್ ಬಿಟ್ಟು ಬರಲಿಕ್ಕೆ ಆಗದ ಪರಿಸ್ಥಿತಿ ಕಾರಣ ಸ್ವಲ್ಪ ತಡವಾಗಿದೆ. ಬಹುಶಃ ನನಗೆ ಅತ್ಯಂತ ಸಂತೋಷವಾಗ್ತಿದೆ ಇವತ್ತು ಸಾಗರ್ ಸಂಸ್ಥೆ ನೂತನವಾದ ತಮ್ಮ ಶೋರೂಮ್ ಮತ್ತು ವಾಣಿಜ್ಯ ಕಟ್ಟಡವನ್ನು ಇವತ್ತು ಸಮಾಜಕ್ಕೆ ಅರ್ಪಿಸ್ತಾ ಇದೆ. ನಾನು ಇವತ್ತು ಪ್ರಪ್ರಥಮವಾಗಿ ಇಸ್ಮಾಯಿಲ್ ಅವರನ್ನು, ಅವರೆಲ್ಲ ಕುಟುಂಬಸ್ಥರನ್ನು, ಬಹುಶಃ ಅವರ ತಂದೆಯರನ್ನು ಕೂಡ ನಾನು ಇಡೀ ನಮ್ಮ ಉಳ್ಳಾಲ ಜನತೆ ಪರವಾಗಿ ನನ್ನ ಅಭಿನಂದನೆ ಶುಭಾಶಯ ಸಲ್ಲಿಸಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಯಾಕಂತ ಹೇಳಿದರೆ ಬಹುಶಃ ಉಳ್ಳಾಲದ ಇವತ್ತು ಅಭಿವೃದ್ಧಿಯ ಪ್ರಮುಖವಾದ ಕೇಂದ್ರವಾಗಿರುವಂಥ ಈ ಒಂದು ಪ್ರದೇಶದಲ್ಲಿ ಏನೂ ಕೂಡ ಉಳ್ಳಾಲದ ಒಂದು ತೊಕ್ಕೋಟಿನ ಪೇಟೆಯಲ್ಲಿ ಯಾವುದೇ ಒಂದು ಕಟ್ಟಡ, ಯಾವುದೇ ಒಂದು ಬಿಲ್ಡಿಂಗ್, ಯಾವುದೇ ಒಂದು ಇಲ್ಲದಂಥ ಸಂದರ್ಭದಲ್ಲಿ ಇಲ್ಲಿಗೆ ಮೆರುಗು ಕೊಟ್ಟಂಥ ಮತ್ತು ಊರವರಿಗೆ ಆ ವಿಶ್ವಾಸ ಕೊಟ್ಟಂಥ ಒಂದು ಅದ ಚಂದ್ರ ಉಳ್ಳಾಲ್ ಅವರು ಮತ್ತು ಅವರ ಕಟ್ಟಡ ಬಿಲ್ಡಿಂಗ್ ಅವರು ಮತ್ತು ಬಹುಶಃ ಇವತ್ತು ಸಾಗರ್ ಅವರು ಇವತ್ತು ಬಿಲ್ಡಿಂಗ್ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅಲ್ಲಿ ಏನು ಕೂಡ ಮುಂಚೆ ಇರಲಿಲ್ಲ, ಈ ಎರಡು ಬಿಟ್ಟರೆ ಬೇರೆ ಯಾವುದು ಕೂಡ ಇರಲಿಲ್ಲ ಆವಾಗ. ಅದರ ನಂತರ ಎಲ್ಲ ಒಂದೊಂದು ಒಂದೊಂದು ನಾನು ಬಹುಶಃ ನನ್ನ ಕ್ಷೇತ್ರಕ್ಕೆ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರು ನನ್ನ ಸನ್ಮಿತರಾಗಿರುವಂಥ ಸನ್ಮಾನ್ಯ ವೇದವ್ಯಾಸ್ ಕಾಮತ್ ಅವರು ಬರ್ತಿದ್ದಾರೆ. ಅವರು ಕೂಡ ನಿಮ್ಮೆಲ್ಲರ ಪರವಾಗಿ ನಾನು ಇವತ್ತು ಅಭಿನಂದಿಸ್ತೇನೆ. ಅವರು ಕೂಡ ಇಸ್ಮಾಯಿಲ್ ಅಷ್ಟೇ ವಿದ್ದ ದೊಡ್ಡ ಮಟ್ಟದ ವ್ಯಾಪಾರಸ್ಥರು, ಉದ್ಯಮಶೀಲ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಆದ ಕಾರಣ ಆವತ್ತಿನ ಕಾಲದಲ್ಲಿ ನೋಡಿ ಏನು ಕೂಡ ಇರಲಿಲ್ಲ. ಆದರೆ ಈ ಊರವರ ಮೇಲೆ ವಿಶ್ವಾಸ ಇಟ್ಟುಕೊಂಡು ಈ ಉಳ್ಳಾಲ ಜನತೆಗೆ ಬೇಕಾದ ಸವಲತ್ತುಗಳು ಇಲ್ಲದೆ ಮಂಗಳೂರಿಗೆ ಹೋಗುವಂಥ ಪರಿಸ್ಥಿತಿ ಇತ್ತು. ಅವತ್ತಿನ ಕಾಲದಲ್ಲಿ ಯಾವುದಿಲ್ಲ ಸಂದರ್ಭದಲ್ಲಿ ಎರಡು ಮೂರು ಬಿಲ್ಡಿಂಗ್ ಮಾತ್ರ ಬಹುಶಃ ಇಲ್ಲಿದ್ದದ್ದು. ಅವತ್ತು ಪ್ರಾರಂಭ ಮಾಡಿ ಇವತ್ತು ಅತ್ಯಂತ ಯಶಸ್ವಿಯಾಗಿ ಇವತ್ತು ಬೇರೆ ಬೇರೆ ಫಾರ್ಮುಲಾ ಮಾಡೋ ಜೊತೆಯಲ್ಲಿ ಇವತ್ತು ಬಹುಶಃ ಉತ್ತಮವಾದ ಕಟ್ಟಡ ಮತ್ತು ಉತ್ತಮವಾದ ಒಂದು ಶೋರೂಮ್ ಮಾಡೋ ಮೂಲಕ ಇವತ್ತು ಇನ್ನೂರಕ್ಕಿಂತಲೂ ಅಧಿಕ ಮಂದಿಗೆ ಬಹುಶಃ ಇವತ್ತು ಇಲ್ಲಿ ಕೆಲಸ ಕೊಡುವಂತಹ ಶಕ್ತಿ ಕೊಟ್ಟಿದ್ರೆ ಅದು ಬಹುಶಃ ಅಲ್ಲಾಹ್ ತಾಲ ದೇವರು ಅವರ ಮುಖಾಂತರ ನಮ್ಮ ಊರಿಗೆ ಕೊಟ್ಟಂತ ಅತ್ಯಂತ ದೊಡ್ಡ ಕೊಡುಗೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನೋಡಿ, ಇನ್ನೂರು ಜನ ಅಂತ ಹೇಳಿದ್ರೆ, ಇನ್ನೂರು ಕುಟುಂಬಗಳಂತ ಹೇಳಿದ್ರೆ, ಒಂದು ಕುಟುಂಬದಲ್ಲಿ ನಾಲ್ಕು ಜನ ಇದ್ರೆ ನಮ್ಮ ಊರಿನ ಎಂಟು ಕುಟುಂಬ, ಎಂಟು ನೂರು ಕುಟುಂಬಗಳ ಇವತ್ತು ಬಹುಶಃ ಇನ್ನೂರು ಇಂಟು ನಾಲ್ಕು ಎಂಟುನೂರು ಎಂಟುನೂರು ಜನರಿಗೆ ಇವತ್ತು ಆ ದಿನನಿತ್ಯ ಜೀವನ ಸಾಗಿಸಲಿಕ್ಕೆ ದೊಡ್ಡ ಮಟ್ಟ ಕೊಟ್ಟಂಥ ಅವಕಾಶ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥ ಇದು ಪರೋಕ್ಷವಾಗಿ ಈ ಊರಿಗೆ ಇವತ್ತು ಪ್ರಯೋಜನ ಆಗುವಂಥ ವಿಚಾರ ಇವತ್ತು ಆಗ್ತದಂತ ನಾನು ಹೇಳಲಿಕ್ಕೆ ನಾನು ಇಚ್ಛಿಸುವಂಥದ್ದು. ಅದಕ್ಕಾಗಿ ಬಹುಶಃ ಈ ಪ್ರದೇಶದಲ್ಲಿ ಯಾರೆಲ್ಲ ಇವತ್ತು ಬಂಡವಾಳ ಹಾಕ್ಲಿಕ್ಕೆ ಬರ್ತಾರ, ಅವನ್ನೆಲ್ಲ ನಾವು ಸ್ವಾಗತಿಸಿಕೊಂಡು ಅವ್ರಿಗೆ ಏನೆಲ್ಲ ಸಹಕಾರ ಬೇಕು ನಾವು ಅಧಿಕಾರಿಗಳ ನಗರಸಭೆ ಕೂಡ ಹೇಳಿದ್ದೇನೆ. ಯಾರೆಲ್ಲ ಇಲ್ಲಿ ಬರ್ತಾರೆ ಬಂಡವಾಳ ಹಾಕ್ಲಿಕ್ಕೆ ಕಿರಿಚಿರಿ ಮೀನು ಮಾಡದೆ ಸಂಪೂರ್ಣ ಸಹಕಾರ ಕೊಟ್ಟು ಆದಷ್ಟು ಬೇಗನೆ ನೀವು ಅವರಿಗೆ ಇಲ್ಲಿ ಅವರ ಶಾಪನ್ನು ಕೇಂದ್ರ ಓಪನ್ ಮಾಡಿ ಅದರ ಪ್ರಯೋಜನವನ್ನು ಈ ಊರವರಿಗೆ ಸಿಕ್ಕುವ ರೀತಿಯಲ್ಲಿ ಮಾಡಿಕೊಳ್ಳುವುದು ನಮ್ಮ ದೊಡ್ಡ ಮಟ್ಟದ ಅಭ ಪ್ರದೇಶ. ನಾನು ಎಲ್ಲ ಅಧಿಕಾರಿಗಳಿಗೆ ಮತ್ತು ಜನಪ್ರತಿ ಹೇಳುವುದಿಷ್ಟೇ, ಪರ ಊರಿನವರು ಬಂದು ಇಲ್ಲಿ ಬಂಡವಾಳ ಹಾಕಿ ಇಲ್ಲಿ ಆರ್ಥಿಕವಾದ ಚಲನವಲನ ಮಾಡಿದಾಗ ಮಾತ್ರ ಈ ಊರು ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯವಾಗ್ತದೆ. ಇಲ್ಲೇ ಇಲ್ಲಿ ಎಷ್ಟು ದುಡ್ಡು ಖರ್ಚು ಮಾಡ್ಬೋದು, ಏನು ಮಾಡ್ಬೋದು. ಪರ ಊರಿನವರು ಬಂದು ಇಲ್ಲಿ ದುಡ್ಡು ಹಾಕಿದಾಗ ಅವನ ಬಂಡವಾಳವನ್ನು ಇಲ್ಲಿ ಹಾಕಿದ ಸಂದರ್ಭದಲ್ಲಿ ಇಲ್ಲಿ ಆರ್ಥಿಕವಾದ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ ಆಗಿಕೊಂಡು ಬಹುಶಃ ಇವತ್ತು ಅದು ಎಲ್ಲರಿಗೂ ಕೂಡ ಪ್ರಯೋಜನ ಆಗಿ ಎಲ್ಲರಿಗೂ ಸಂತೋಷವೇ ಆಗುತ್ತದೆ. ಮುಂಚೆ ಇಲ್ಲಿ ಎಷ್ಟು ರಿಕ್ಷಾ ಇತ್ತು? ನಾಲ್ಕಿತ್ತು. ಇವತ್ತು ಹೇಗೆ ಇಷ್ಟ ಆಗಿದೆ? ಇಷ್ಟ ಯಾಕೆ ಆಗಿದೆ ಅಂತ ಹೇಳಿದ್ರೆ ಇಲ್ಲಿ ಅಂಗಡಿಗಳು ಬಂದ ಕಾರಣ ಇಷ್ಟ ಆಗ್ತದೆ. ಆದ ಕಾರಣ ಇವತ್ತು ವ್ಯಾಪಾರ ಆದ ಜನ ಬರುವ ಕಾರಣ ಇಲ್ಲಿ ಇಷ್ಟ ಆಗ್ತದೆ. ಪರೋಕ್ಷವಾಗಿ ಇವತ್ತು ಈ ರಿಕ್ಷಾ ಇಷ್ಟೆಲ್ಲ ಆಗುವಾಗ ಅಲ್ಲಿ ಹೋಟೆಲ್ಗಳಿಗೆ ವ್ಯಾಪಾರ ಆಗ್ತದೆ, ಇಲ್ಲಿ ಇನ್ನೊಂದು. ಸೊ ಇದು ಆರ್ಥಿಕವಾದ ಚಲನವಲನಗಳು ಯಾವ ಪ್ರದೇಶದಲ್ಲಿ ಇದ್ದೇವ ಆ ಪ್ರದೇಶ ಮಾತ್ರ ಅಭಿವೃದ್ಧಿ ಆಗುವಂಥದ್ದು ನಮ್ಮ ಆಲೋಚನೆಯಲ್ಲಿ ಇರಬಾರ್ಬೇಕು. ಅದಕ್ಕಾಗಿ ನಾವೆಲ್ಲರೂ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಅತ್ಯಂತ ಶಾಂತಿಯ ಸೋದರತೆ ಸಮಾನತೆ ಒಂದು ಪ್ರದೇಶ ಮಾಡಿ ನಿರ್ಮಾಣ ಮಾಡೋ ಜವಾಬ್ದಾರಿ ಅದು ನಮ್ಮ ನಿಮ್ಮೆಲ್ಲರ ಇವತ್ತು ಜವಾಬ್ದಾರಿ ಆಗಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಯಾಕಂತ ಹೇಳಿದರೆ ಯಾರಾದೊಬ್ಬರ ಬಲ್ಲಿ ಬಂಡವಾಳ ಹಾಕುವಾಗ ಅಲ್ಲಿ ಕಿರಿಕಿರಿ ಚಿರಿಪಿರಿಯಿಂದ ಊರಿಗೆ ಯಾರು ಬಂದು ಬಂಡವಾಳ ಹಾಕುವುದಿಲ್ಲ. ಎಲ್ಲರಿಗೂ ಬಂಡವಾಳ ಹಾಕುದು ಯಾಕೆ? ಅವ್ರು ಹಾಕಿದ್ರೆ ಟೆನ್ಷನ್ ಇರಬಾರ್ದು, ಹಾಕಿದ ದುಡ್ಡು ಅವರಿಗೆ ರಿಟರ್ನ್ ಬರಬೇಕು ಅಂಥವ್ರು ಮಾತ್ರ ಇಲ್ಲಿಗೆ ಬಂದು ನೋಡಿಕೊಂಡು ಆ ಒಂದು ವ್ಯಾಪಾರ ಇವತ್ತು ಪ್ರಾರಂಭ ಮಾಡ್ತೇವೆ. ನಾನು ನಿನ್ನೆಲ್ಲ ಮೊನ್ನೆ ಗೋವಾಕ್ಕೆ ಹೋಗಿದ್ದೆ. ನಮ್ಮ ಐದು ಪರ್ಸೆಂಟ್ ಕೂಡ ಅಲ್ಲಿ ಇಂಪ್ರೂವ್ ಆಗಲಿಲ್ಲ. ಅಲ್ಲಿ ರಸ್ತೆಗೆ ಸಂಬಂಧಪಟ್ಟಾಗಲಿ ಸ್ವಚ್ಛತೆಗೆ ಸಂಬಂಧಪಟ್ಟ ಐದು ಪರ್ಸೆಂಟ್ ಕೂಡ ನಮ್ಮಲ್ಲಿ ನಮ್ಮಷ್ಟಾಗುವಷ್ಟು, ನಮ್ಮ ಮಂಗಳೂರು ನಗರ ಬಿಡಿ, ನಮ್ಮ ಉಲ್ಲಾಲದಷ್ಟು ಕೂಡ ಅದು ಅಲ್ಲಿ ಆಗಲಿಲ್ಲ. ಅದು ಹೈಯೆಸ್ಟಲ್ಲಿ ಟೂರಿಸಮ್ ಹೈಯೆಸ್ಟ್ ಯಾಕೆ ಅಂತ ಹೇಳಿದರೆ ಅಲ್ಲಿ ಬಹುಶಃ ಹಿಂದಿಂದಲೂ ಒಂದು ಯಾವುದು ಕೂಡ ಕಿರುಕುಳಿಲ್ಲ ಚಿರಿಪಿರಿ ಇಲ್ಲ ಅಂತೇಳಿ ಆ ಒಂದು ವಿಚಾರದಿಂದ ಬಹುಶಃ ಇವತ್ತು ಅಲ್ಲಿ ಟೂರಿಸಮ್ ನಮಗಿಂತ ಬೀಚಲ್ಲಿ ಕಡಿಮೆ. ನಮ್ಮಲ್ಲಿ ಫ್ಲೈಟಲ್ಲಿ ಬರೋದು ಬೆಂಗಳೂರು, ಬಾಂಬೆ, ಡೆಲ್ಲಿಯಿಂದ ಅವ್ನು ಕಾರ್ ಹಿಡಿದು ಡೇರವಾಗಿ ಬೇಕಲ್ಲಿ ಕೇರಳಕ್ಕೆ ಹೋಗೋದು ಆಯ್ತಾ. ಸೊ ಫ್ಲೈಟ್ ಹಿಡಿದು ಬಹುಶಃ ಅವರು ಉಡುಪಿ ಕೂಡ ಹೋಗಬಾರ್ದು ಅಥವಾ ಆ ಕಡೆ ಬೇಕು. ನಮ್ಮ ಇಲ್ಲಿಯೇ ನುಲ್ಲಿಯುವಂಥ ವಾತಾವರಣ ಏನಿದೆಯಾ ಅದನ್ನು ಮಾಡೋ ಜವಾಬ್ದಾರಿ ಅದು ನಮ್ಮ ನಿಮ್ಮ ಜವಾಬ್ದಾರಿ ಇವತ್ತು ಆಗಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ಬಹುಶಃ ನಾನು ಇಸ್ಮಾಯಿಲ್ ಅವರ ಸಾಗರ್ ಸಂಸ್ಥೆ ಶುಭಾಶಯ ಸಲ್ಲಿಸುವಂಥದ್ದು. ನಾನ್ಯಾಕೆ ಇಸ್ಮಾಯಿಲ್ ಮತ್ತು ಅವರ ಕುಟುಂಬಸ್ಥರನ್ನು ಎಲ್ಲರ ಬಗ್ಗೆ ಅಭಿನಂದಿಸ್ತಂತ ಹೇಳಿದರೆ, ಸಣ್ಣ ಒಂದು ವ್ಯಾಪಾರ ಇವತ್ತು ಮಾಡಿಕೊಂಡು ಹಂತ ಹಂತ ಹಂತವಾಗಿ ಅತ್ಯಂತ ತಾಳ್ಮೆಯಿಂದ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಎಲ್ಲರನ್ನು ಕೂಡ ವಿಶ್ವಾಸಕ್ಕೆ ಇವತ್ತು ಪಡೆದುಕೊಂಡು ಎಲ್ಲರ ಸಹಕಾರ ಪಡೆದುಕೊಂಡು ಒಂದು ದೊಡ್ಡ ಮಟ್ಟ ಸ್ಥಾನಕ್ಕೆ ಹೇಗೆ ಹೋಗ್ಬೋದು ಅಂತೇಳಿ ಯುವ ಜನಾಂಗಕ್ಕೆ ಒಂದು ಪ್ರೇರಣೆ ಮತ್ತು ಮಾದರಿ ಮತ್ತು ಪ್ರೋತ್ಸಾಹ ಕೊಡೋ ವ್ಯಕ್ತಿತ್ವ ಇದ್ದರೆ ಮತ್ತು ಸಂಸ್ಥೆ ಇದ್ದರೆ ಅದು ಇಸ್ಮಾಯಿಲ್ ಅವರ ಸಾಗರ ಸಂಸ್ಥೆ ಅಂತ ನಾವು ಇವತ್ತು ಹೆಮ್ಮೆಯಿಂದ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ಯುವ ಜನಾಂಗ ಇವತ್ತು ಯಾರನ್ನು ನೋಡಿ ಹೇಗೆ ರೀತಿ ಕಲಿಬೇಕಂತ ಹೇಳಿದರೆ ಇಲ್ಲಿ ಇರುವಂಥ ಬಹುಶಃ ಇಸ್ಮಾಯಿಲ್ ಇದ್ದಾರೆ, ಬಹುಶಃ ನಮ್ಮ ಸಾಗರ್ ನಮ್ಮ ಚಂದ್ರ ಸುಲ್ಲಾಲ್ ಅವರಿದ್ದಾರೆ, ಇನ್ನಿತರ ವ್ಯಾಪಾರಸ್ಥರು. ಅವರನ್ನು ನೋಡಿ ಬಹುಶಃ ಇವತ್ತು ಯುವ ಜನಾಂಗ ಕಲಿಬಹುದು. ಇಲ್ಲಿ ಡಾಮ್ ಡೂಮ್ ಬೊಬ್ಬೆ ಗಿಬ್ಬೆ ಮಾಡಿ ಏನು ಕೂಡ ಮಾಡಲಿಕ್ಕೆ ಹೋಗಲಿಲ್ಲ. ಸಮಾಧಾನ ನೆಮ್ಮದಿಯಿಂದ ಎಲ್ಲರ ವಿಶ್ವಾಸಕ್ಕೆ ಪಡೆದುಕೊಂಡು ತಮ್ಮಿಂದ ಆಗುವಂಥ ಕೆಲಸ ಮಾಡಿಕೊಂಡು ಹಂತ ಹಂತವಾಗಿ ಎಲ್ಲರ ವಿಶ್ವಾಸ ಪಡೆದುಕೊಂಡು ಇವತ್ತು ದೊಡ್ಡ ಮಟ್ಟ ಸಂಸ್ಥೆ ಇದೆ. ಇವತ್ತು ನಮಗೆಲ್ಲರಿಗೂ ಕೂಡ ಗೌರವ ತರುವಂಥ ವಿಚಾರ ಇವತ್ತು ಆಗಿದೆ. ಆದ ಕಾರಣ ಎಲ್ಲ ಯುವಕರಿಗೆ ನಾನು ಹೇಳಿದಿಷ್ಟೇ, ನೀವು ವ್ಯಾಪಾರ ಉದ್ಯಮದಲ್ಲಿ ಇವತ್ತು ಪ್ರಾರಂಭ ಹೇಗೆ ಮಾಡಬೇಕು, ಏನು ಮಾಡಬೇಕಂತ ಹೇಳಿ ಬಹುಶಃ ನೀವು ಅರ್ಜೆಂಟ್ ಅರ್ಜೆಂಟಾಗಿ ದುಡ್ಡು ಮಾಡಲಿಕ್ಕೆ ಇಲ್ಲ ಸಲ್ಲದ ಶಾರ್ಟ್ಕಟ್ನಲ್ಲಿ ಏನು ಕೂಡ ಮಾಡಲಿಕ್ಕೆ ಹೋಗಬೇಡಿ. ನೀವು ಅದು ನೀವು ಸಡನ್ ಮೇಲೆ ಹೋಗ್ಬೋದು, ಮತ್ತು ಯಾವ ಕೆಳಗೆ ಬೀಳ್ತೀರಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಮೇಲೆ ಹೋಗಿ ಶಾಶ್ವತದಲ್ಲಿ ನಿಲ್ಲಬೇಕಾದ್ರೆ ಅದು ಸಮಾಧಾನದಿಂದ, ಅನುಭವದಿಂದ, ಪ್ರೀತಿ ವಿಶ್ವಾಸದಿಂದ ತಾವೆಲ್ಲರ ಸಹಕಾರ ಪಡೆದುಕೊಂಡು ಹಂತ ಹಂತವಾಗಿ ಮೇಲೆ ಹೋದಾಗ ಮಾತ್ರ ನೀವು ಶಾಶ್ವತವಾಗಿ ಮೇಲೆ ನಿಲ್ಲುವಂಥ ಕೆಲಸ ಇವತ್ತಾಗ್ತದೆ. ಮೇಲೆ ಹೋಗಲಿಕ್ಕೆ ಸುಲಭ, ಅದು ಅದೇ ಲೆವೆಲಲ್ಲಿ ನಿಲ್ಲಬೇಕಲ್ಲ, ಅದು ಬಹಳ ಕಷ್ಟ ಇದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಹಂತ ಹಂತವಾಗಿ ಅದನ್ನು ನೋಡಿಕೊಂಡು ಅತ್ಯಂತ ತಾಳ್ಮೆಯಿಂದ ಬಹುಶಃ ಮುಂದೆ ಹೋಗುವಂಥ ಕೆಲಸ ನಿಮ್ಮೆಲ್ಲರಿಂದ ಆಗಲಿ. ಮತ್ತು ಹೇಗೆ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು, ಹೇಗೆ ದುಡ್ಡು ಮಾಡಬೇಕು, ಇದನ್ನು ಹೇಗೆ ಖರ್ಚು ಮಾಡೋದನ್ನೆಲ್ಲ ಹೇಳಲಿಕ್ಕೆ ನಮ್ಮ ಸಮಾಜದವರು ಇದ್ದಾರೆ, ಕರೆಕ್ಟಾಗಿದ್ದಾರೆ. ಸಿ ಎ ಅವರೆಲ್ಲ ನಿಮಗೆ ಐಡಿಯಾ ಕೊಡ್ತಾರೆ, ಯಾವ ರೀತಿ ಐಡಿಯಾ ಬೇಕು, ಎಲ್ಲಕ್ಕೆ ಬೇಕಂತ ಎಲ್ಲ ಐಡಿಯಾ. ಬಹುಶಃ ಸಮ್ಮದವರು ಬಹುಶಃ ಇವತ್ತು ಸಮದಂತಲ್ಲ, ಅವರು ಉತ್ತಮ ಆಗಿದೆ ಎಲ್ಲ ಸಿ ಎಗಳ ಮಾದರಿಯಲ್ಲಿ ಹಲವಾರು ನಿಮಗೆ ಹೇಳಿಕೊಡೋ ಸಿ ಎ ಸಿ ಎಗಳ ವಿಶ್ವಾಸ ಪಡೆದುಕೊಂಡು ತಾವು ತಾಳ್ಮೆಯಿಂದ ಇದ್ದುಕೊಂಡು ಈ ರೀತಿಯ ಬಾಂಡ್ ಬರುವಂಥ ಅವಕಾಶ ಆಗಲಿ. ನಾನು ನಾನು ಬಹುಶಃ ಇದು ಸಾಗರ್ ಕಲೆಕ್ಷನ್ನ ಎಲ್ಲ ನಮ್ಮ ಆ ಮಾಲೀಕರನ್ನು ಬಹುಶಃ ತಮ್ಮ ದೀರ್ಘಕಾಲ ತಮ್ಮ ಚ ಒಂದು ವ್ಯಾಪಾರದಲ್ಲಿ ಸರ್ವರು ಕೂಡ ವಿಶ್ವಾಸಕ್ಕೆ ಪಡೆದುಕೊಂಡು ಬಹಳಷ್ಟಲ್ಲಿ ಯುವಕರಿಗೆ, ಮಹಿಳೆಯರಿಗೆ, ಎಲ್ಲ ಜಾತಿ ಎಲ್ಲ ಧರ್ಮದವರಿಗೆ ನೀವು ಅಲ್ಲಿ ಒಂದು ಕೆಲಸ ಕೊಡೋ ಮೂಲಕ ಅವರ ಕುಟುಂಬ ನಡೆಸಲಿಕೊಳ್ಳಿಕ್ಕೆ ಮಾತ್ರ ಅಲ್ಲ, ಅವರ ಮಕ್ಕಳಿಗೆ ವಿಶ್ ಉತ್ತಮವಾದ ಶಿಕ್ಷಣ ಕೊಟ್ಟು ದೊಡ್ಡ ಮಟ್ಟದ ಸ್ಥಾನಕ್ಕೆ ತಕೊಂಡು ಹೋಗಲಿಕ್ಕೆ ತಾವೆಲ್ಲ ರೀತಿಯ ಸಹಕಾರ ಕೊಟ್ಟಿದ್ದೀರಿ. ಅಲ್ಲಿ ಬಹುಶಃ ಕಲಿತು ಕಲೀಲಿಕ್ಕೆ ಬಂದ, ಕೆಲಸ ಮಾಡಲಿಕ್ಕೆ ಬಂದಂಥ ಬಹಳಷ್ಟು ಕುಟುಂಬಗಳ ಮಕ್ಕಳು ಇವತ್ತು ಅವರು ಶಿಕ್ಷಣ ಪಡೆದು ದೊಡ್ಡ ಸ್ಥಾನಕ್ಕೆ ಹೋಗುವಂಥ ಅವಕಾಶ ಪರೋಕ್ಷವಾಗಿ ಇದೆಲ್ಲ ಕೂಡ ಒಂದಕ್ಕೊಂದು ಕನೆಕ್ಷನ್ ಇರುವಂಥ ಒಂದು ವಿಚಾರ ಇವತ್ತು ಆಗಿದೆ. ಆದ ಕಾರಣ ಇದೆಲ್ಲ ಕೂಡ ಇವತ್ತು ನಮಗೆ ಸಮಾಜಕ್ಕೆ, ಈ ನಮ್ಮ ಪ್ರದೇಶಕ್ಕೆ ಅಭಿವೃದ್ಧಿಗೆ ಇವತ್ತು ಒಂದು ಪೂರಕವಾಗುವಂಥ ವಿಚಾರ ಆಗುವಂಥ. ಎರಡನೇದೇನು, ಮುಂಚೆ ಏನಾದರೂ ಬಹುಶಃ ಯಾರಿಗಾ ಯಾರಿಗಾದರೂ ಮುಂಚೆ ಇವತ್ತು ಏನಾದರೂ ಉಡುಪುಗಳು ಏನಾದರೂ ವಿಚಾರ ಬೇಕಾದರೆ ಎಲ್ಲರೂ ಕೂಡ ಮಂಗಳೂರಿಗೆ ಹೋಗ್ತಿದ್ರು ಜನಸಾಮಾನ್ಯರು. ಈಗ ನಮ್ಮ ಊರಿನವರು ಇವತ್ತು ಪರ ಮಂಗಳೂರಿಗೆ ಹೋಗುವಂಥ ವಿಚಾರ ಏನೂ ಇಲ್ಲ. ಎಲ್ಲ ನಮ್ಮ ಗ್ರಾಮೀಣ ಮಟ್ಟದವರು, ಈ ಊರಿನವರು ಇವತ್ತು ನಮ್ಮ ಇಲ್ಲಿ ತೊಕ್ಕೋಟಿನಲ್ಲೇ ವ್ಯಾಪಾರ ಕೇಂದ್ರವಾಗಿ, ತೊಕ್ಕೊಟ್ಟಿನಲ್ಲೇ ಇದು ಉತ್ತಮವಾದ ಒಂದು ವ್ಯಾಪಾರದ ಒಂದು ವಾಣಿಜ್ಯ ಕೇಂದ್ರ ಇದೆ, ಸಿದ್ಧ ಉಡುಪುಗಳ ಮತ್ತು ಉಡುಪುಗಳ ಕೇಂದ್ರ ಇದೆ ಅಂತೇಳಿ ವಿಶ್ವಾಸ ಕೊಟ್ಟಂಥದ್ದು ಅದು ಬಹುಶಃ ಸಾಗರ್ ಕಲೆಕ್ಷನ್ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇವತ್ತು ಬಹುಶಃ ಹಿಂದಿನ ಕಾಲದಲ್ಲಿ ಮಂಗಳೂರಿನವರು, ಉಲ್ಲಾಲದವರು ಎಲ್ಲರೂ ಕೂಡ ಇವತ್ತು ಮಂಗಳೂರಿಗೆ ಹೋಗಿ ಬಹುಶಃ ಇವತ್ತು ಆ ಖರೀದಿಸ್ತಾ ಇದ್ದರು. ಆದರೆ ಇವತ್ತು ಸಾಗರ್ ಕಲೆಕ್ಷನ್ ಬಂದ ನಂತರ ಮಂಗಳೂರಿನವರು ಬಂದು ಇಲ್ಲಿ ಉಲ್ಲಾಲಕ್ಕೆ ಬಂದು ಇವತ್ತು ಪಡ್ಕೊಂಡು ಹೋಗುವಂಥ ವಿಚಾರ ಇವತ್ತು ಅದು ನಿಂತಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ಜನಸಾಮಾನ್ಯರಿಗೆ ಯಾವ ಸ್ಥಳ ಅಂತ ಮುಖ್ಯ ಅಲ್ಲ, ಆದರೆ ಅಲ್ಲಿರುವಂಥ ಉತ್ತಮವಾದ ಒಂದು ವ್ಯವಹಾರ, ವಿಶ್ವಾಸ ಇವತ್ತು ಅತಿ ಅಗತ್ಯವಾಗಿದೆ. ಈಗ ಉಡುಪಿಯ ಜಯಲಕ್ಷ್ಮಿ ಅವರು ಬಂದಿದ್ದಾರೆ, ಬಹುಶಃ ಎಲ್ಲಿ ಎಲ್ಲಿಯವರು ಕೂಡ ಅಲ್ಲಿಗೆ ಇವತ್ತು ಹೋಗುವವರು ಇವತ್ತು ಇದ್ದಾರೆ. ಕೆಲವು ಇವತ್ತು ಬಂಗಾರಿಗೆ ಕಾಸು ಇಲ್ಲಿಂದ ಮಂಗಳೂರಿಂದ ಕಾಸರಗೋಡಿಗೆ ಹೋಗುವವರು ಕೂಡ ಇದ್ದಾರೆ. ಯಾಕಂತ ಹೇಳಿದ್ರೆ ಜನಸಮೂಹ ಏನಾಗಿದೆ, ವಿಶ್ವಾಸ ಬೇಕು, ವಿಶ್ವಾಸ ಬೇಕು ಮತ್ತು ಬಹುಶಃ ಅಲ್ಲಿ ಉತ್ತಮವಾದ ವ್ಯವಸ್ಥೆ ಇದೆ ಅಂತೇಳಿ ವಾತಾವರಣ ನಿರ್ಮಾಣ ಮಾಡಬೇಕು. ಅದರಲ್ಲಿ ಇವತ್ತು ಸಾಗರ್ ಕಲೆಕ್ಷನ್ ನಾವು ಇವತ್ತು ಯಶಸ್ವಿ ಆಗಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ನೂತನವಾದ ಕಟ್ಟಡ ಇವತ್ತು ಉದ್ಘಾಟನೆಗೊಂಡು ಅತ್ಯಂತ ಯಶಸ್ವಿಯ ಒಂದು ವ್ಯಾಪಾರ.